ಇವತ್ತು ನಮ್ಮ ಪಕ್ಷದ ವರಿಷ್ಠರು, ಕರ್ನಾಟಕದ ಉಸ್ತುವಾರಿಗಳು ಆಗಿರ್ತಕ್ಕಂಥ ಸುರ್ಜೇವಾಲಾಜಿಯವರು ಜಿಲ್ಲಾವಾರು ಶಾಸಕರನ್ನು ಕರೆದು ಆ ಜಿಲ್ಲೆಯ ಅಭಿವೃದ್ಧಿ, ಪಕ್ಷ ಸಂಘಟನೆ ಮತ್ತು ಸಂಘಟನೆ ಮುಂದಿನ ನಿರ್ಮಾಣದಲ್ಲಿ ಯಾವ ಥರದಿಂದ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯಗಳನ್ನೇ ಇವತ್ತು ಸಂಗ್ರಹ ಮಾಡ್ತಾರೆ. ಅವರಲ್ಲಿರ್ತಕ್ಕಂಥದ್ದು ಮುಂದಿನ ನಿರ್ಮಾಣದಲ್ಲಿ ಪಕ್ಷ ಇನ್ನೂ ಸಂಘಟನೆ ಆಗಬೇಕು, ಸಂಘಟನೆ ಜೊತೆಗೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಚುನಾವಣೆಗಳನ್ನು ಕೂಡ ಗೆಲ್ಲಬೇಕು. ಅದರ ಜೊತೆಗೆ ಮುಂದಿನ ಮೂರು ವರ್ಷದ ನಂತರ ಏನು ಚುನಾವಣೆ ಬರ್ತದೆ, ಪುನಃ ಮತ್ತೆ ಸರ್ಕಾರವನ್ನು ಅಧಿಕಾರಕ್ಕೆ ತರಲಿಕ್ಕೆ ಏನು ರೂಪರೇಷೆಗಳನ್ನು ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ನಾವು ಕೂಡ ನಮ್ಮ ಮನದಾಳದ ಮಾತುಗಳನ್ನು ಪಕ್ಷದ ಸಂಘಟನೆ ಮತ್ತು ಮುಂದಿನ ನಿರ್ಮಾಣದಲ್ಲಿ ಪಕ್ಷ ಗಟ್ಟಿ ಆಗಲಿಕ್ಕೆ ಏನೇನೋ ಕಾರ್ಯತಂತ್ರಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಅವರಿಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಉಳಿದಂಥ ಬೇರೆ ಯಾವುದೇ ಸಬ್ಜೆಕ್ಟು ನಮ್ಮ ಮುಂದೆ ಬಂದಿಲ್ಲ.
ಸರ್, ಅನುದಾನದ ಸಮಸ್ಯೆ ಬಗ್ಗೆ
ಬಗ್ಗೆ ಅದು ಕ್ಷೇತ್ರವಾರು ಅನುದಾನ ಬಂದಿರತಕ್ಕಂಥದ್ದು, ಬರಬೇಕಾಗಿರ್ತಕ್ಕಂಥದ್ದು, ಏನಾದರೆ ಸಮಸ್ಯೆಗಳಿದ್ದರೆ ಅದನ್ನು ಸರಿ ಮಾಡಲಿಕ್ಕೆ ಏನು ಮಾಡಬೇಕು ಅಂತಕ್ಕಂಥದ್ದು ಅವರು ನಮ್ಮ ಕಡೆಯಿಂದ ಅನೇಕ ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ. ಇದು ಒಂದು ದೃಷ್ಟಿಯಿಂದ ಒಳ್ಳೆಯ ಕಾರ್ಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೆಲವೊಂದು ಸಣ್ಣ ಪುಟ್ಟ ಲೋಪಗಳನ್ನು ಸರಿ ಮಾಡ್ಕೊಳ್ಳಿಕ್ಕೆ ಇದೊಂದು ಅವಕಾಶವನ್ನು ಎಲ್ಲ ಶಾಸಕರಿಗೆ ಕೊಟ್ಟಿದ್ದಾರೆ. ಇದರಿಂದ ನಮ್ಮಲ್ಲಿರ್ತಕ್ಕಂಥ ಅನೇಕ ಗೊಂದಲಗಳು ಕೂಡ ನಿವಾರಣೆ ಆಗುತ್ತೆ. ಇದರಿಂದ ಪಕ್ಷಕ್ಕೆ ಒಳ್ಳೆಯದಾಗುತ್ತೆ, ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಬೇಕು ಅಂತಕ್ಕಂಥದ್ದು.
ಸಚಿವರ ಸ್ಪಂದನೆ ಬಗ್ಗೆ ಸರ್, ಕೆಲವು ಸಚಿವರು ಭೇಟಿಗೆ ಅವಕಾಶ ಕೊಡೋದಿಲ್ಲ, ಸರಿಯಾಗಿ ಸಹಕಾರ ಕೊಡಲ್ಲ, ಸ್ಪಂದನೆ ಕೊಡೋದಿಲ್ಲ.
ಬೇರೆ ಏನು ಯಾರು ಏನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ನನ್ನ ಮಟ್ಟಿಗೆ ನಾನು ಹೇಳೋದಾದರೆ, ನಾ ಯಾವುದೇ ಸಚಿವರಿಗೆ ಫೋನ್ ಮಾಡಿದರೆ ರಿಸೀವ್ ಮಾಡ್ತಾರೆ, ಮಾತಾಡ್ತಾರೆ. ಮತ್ತು ನಾ ಹೇಳಿರ್ತಕ್ಕಂಥ ಕೆಲಸವನ್ನು ಮಾಡಿ ದಿನ ವಾಪಸ್ ನನಗೆ ಫೋನ್ ಮಾಡಿರ್ತಕ್ಕಂಥದ್ದು ಇದೆ. ನನಗೆ ಅಂತ ಯಾವುದೇ ಸಂದರ್ಭ ಇನ್ನೂವರೆಗೆ ಬಂದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳನ್ನು ಹಿಡ್ಕೊಂಡು ಉಪಮುಖ್ಯಮಂತ್ರಿಗಳಾಗಲಿ ಮತ್ತು ಎಲ್ಲ ಸಚಿವರು ಕೂಡ ನನ್ನ ಜೊತೆಗೆ ಒಳ್ಳೆ ಬಾಂಧವ್ಯವನ್ನು ಇಟ್ಟುಕೊಂಡಿದ್ದಾರೆ ಮತ್ತು ನಾನು ಕೇಳಿರ್ತಕ್ಕಂಥ ವಿಚಾರಗಳಿಗೆ ಅವರು ಸ್ಪಂದನೆಯನ್ನು ಮಾಡ್ತಾರೆ. ನನ್ನ ವೈಯಕ್ತಿಕ ಅಂತ ಯಾವುದೇ ಸಮಸ್ಯೆಗಳು ಬಂದಿಲ್ಲ.
ಸಂಪುಟ ಪುನಾರಚನೆ ಸಂದರ್ಭದಲ್ಲಿ ಸರ್, ಸಂಪುಟ ಪುನಾರಚನೆ ಸಂದರ್ಭದಲ್ಲಿ ತಮ್ಮನ್ನ ಪ್ರಬಲ ಆಕಾಂಕ್ಷಿ ಅಂತೇಳಿ ಈಗಾಗಲೇ ಬಿಂಬಿತ ಆಗ್ತಾ ಇದೆ.
ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು.
ಅದ್ರ ಬಗ್ಗೆ ಇವತ್ತು ಚರ್ಚೆಗೆ ಬರಲಿಲ್ಲ, ಅದ್ರ ಬಗ್ಗೆ ಚರ್ಚೆಗೆ ಬಂದಿಲ್ಲ.
ಅದ್ರ ಬಗ್ಗೆ
ಅದು ಯಾವಾಗ ಚರ್ಚೆಗೆ ಬಂದದ್ದಾದರೆ ಅವ್ರು ಏನಾದರೂ ಕೇಳ ಖಂಡಿತವಾಗಿ ಅದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಸಿದ್ದರಾಮಯ್ಯ ಅವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ, ಒ ಬಿ ಸಿ ಘಟಕದ ಉಸ್ತುವಾರಿಯನ್ನು ಅವರು ತೆಗೆದುಕೊಳ್ತಾ ಇದ್ದಾರೆ.
ಸರ್ ಅವರು
ಇಲ್ಲಿ ಜುಲೈ ಹದಿನೈದರಂದು ಸಭೆ ಆಗ್ತಾ ಇದೆ.
ನೋಡಿ, ಒಂದು ಯಾವುದೇ ಆರ್ಗನೈಸೇಷನ್ ಮಾಡಲಿಕ್ಕೆ, ಯಾವುದೇ ಒಂದು ಸಂಘಟನೆ ಮಾಡಲಿಕ್ಕೆ, ಯಾವುದೇ ಒಂದು ಕಾರ್ಯಗಳನ್ನು ಮಾಡಲಿಕ್ಕೆ ಆ ಒಂದು ಸಂಘಟನೆಯಲ್ಲಿ ಜೋಡಿಸ್ಕೊಂಡಾಗ ರಾಜ್ಯ ರಾಜಕಾರಣ ಬಿಟ್ಟು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೋ ಅಂತಕ್ಕಂಥದ್ದು ತಪ್ಪು ಗ್ರಹಿಕೆ. ಹಿಂದೆ ನನಗೆ ಭಾರತೀಯ ಜನತಾ ಪಕ್ಷ ರಾಷ್ಟ್ರದ ಒಂದು ಜವಾಬ್ದಾರಿಯನ್ನು ಕೊಟ್ಟಿದೆ. ಈ ಕೋಆಪರೇಟಿವ್ ಮೂವ್ಮೆಂಟಲ್ಲಿ ರಾಷ್ಟ್ರೀಯ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ನಾನು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತೀನಿ ಅನ್ನುವಂಥದ್ದು ಏನು ಅವತ್ತೂ ಚರ್ಚೆ ಆಗ್ತಿದ್ದು, ಅದು ಸರಿಯಲ್ಲ. ರಾಷ್ಟ್ರ ಮಟ್ಟದಲ್ಲಿ ಕೆಲವೊಂದು ಸಂಘಟನೆಗಳಿರ್ತವೆ, ಆ ಸಂಘಟನೆ ಯಾವ ಥರದ ಸರಿ ಮಾಡಬೇಕು, ಅದಕ್ಕೆ ಸಲಹೆ ಸೂಚನೆಗಳನ್ನು ಕೊಡಬೇಕು, ಕಾರ್ಯ ಮಾಡಬೇಕು ಅಂತಕ್ಕಂಥದ್ದು ಅನೇಕ ಸಂಘಟನೆಗಳಿರ್ತವೆ. ಸಿದ್ದರಾಮಯ್ಯನವರು ಆ ಒಂದು ಹಿಂದುಳಿದ ವರ್ಗದ ಅನುಭವ ಇರ್ತಕ್ಕಂಥ ಹಿರಿಯ ರಾಜಕಾರಣಿ ಇರೋದ್ರಿಂದ ಇವರದ ಒಂದು ಅನುಭವವನ್ನು ಬಳಸ್ಕೋಬೇಕು ಅಂತೇಳಿ ಅದೊಂದು ಅವ್ರು ಹಾಕೊಂಡಿದ್ದಾರೆ ಅಂತ ನಾನು ಭಾವನೆ.
ಸಚಿವ ಸ್ಥಾನದ ಬಗ್ಗೆ ಇವತ್ತೇನು ನೀವು ಪ್ರಸ್ತಾಪ ಇಟ್ಟಿಲ್ಲ
ಯಾವುದೇ ಚರ್ಚೆ ಇವತ್ತು ಪುನರಚನೆ ಆಗಲಿ ಬೇರೆ ಯಾವ ಸಂದರ್ಭವೂ ಕೂಡ ಇವತ್ತು ನಮ್ಮ ಮುಂದೆ ಬಂದಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಮತ್ತು ಸಚಿವರು ಸ್ಪಂದನೆ ಮಾಡ್ತಕ್ಕಂಥ ವಿವರಣೆ, ಮುಂದಿನ ದಿನಮಾನದಲ್ಲಿ ಪಕ್ಷ ಸಂಘಟನೆ ಯಾವ ಥರದಿಂದ ಆಗಬೇಕು ಅಂತಕ್ಕಂಥದ್ದು ಮಾತ್ರ ಸೀಮಿತವಾಗಿ ನನ್ನ ಜೊತೆಗೆ ಚರ್ಚೆ ಮಾಡಿದ್ದಾರೆ. ನಾ ಯಾರ ಮ್ಯಾಗ ಅಲಿಗೇಷನ್ ಮಾಡಿಲ್ಲ, ಯಾರ ಮ್ಯಾಗ ದೂರು ಕೊಟ್ಟಿಲ್ಲ.
ತಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು.
ನನಗೆ ಎಲ್ಲ ಉಸ್ತುವಾರಿ ಸಚಿವರದು ನನಗೆ ಪರಿಚಯ, ಎಲ್ಲ ಉಸ್ತುವಾರಿ ಸಚಿವರ ಜೊತೆಗೆ ನಾನು ಕೆಲಸ ತಗೊಳ್ತಕ್ಕಂಥದ್ದು ನಾನು ಮಾಡ್ಕೋತ ಬಂದಿದ್ದೀನಿ. ನನಗೆ ಇಲ್ಲಿ ತನಕ ಯಾವುದೇ ಸಚಿವರಿಂದ ತೊಂದರೆ ಆಗಿಲ್ಲ.
ಸರ್, ಜಿಲ್ಲೆಯಲ್ಲಿರೋ ಕೋಲ್ಡ್ ವಾರ್ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಅಂತ ಹೆಬ್ಬಾಳ್ಕರ್ ಅವ್ರದ್ದು?
ಯಾವುದು ಹಾಲ್ಟ್ ವಾರು ಇಲ್ಲ, ಕೋಲ್ಡ್ ವಾರು ಇಲ್ಲ, ಈಗ ಮಿಡ್ಲ್ ವಾರ್ ಇದೆ ಅಷ್ಟೇ.
ಏನ್ ಸರ್ ಡೆವಲಪ್ಮೆಂಟ್ ಬಂದ್ರೆ ವಾರದ ರಿಸಲ್ಟ್ ಏನು ಅಂತ ಸರ್?
ಯಾವುದೇ ರಿಸಲ್ಟ್
ಮಿಡ್ಲ್ ವಾರದ ಅಂದಿರಲ್ಲ, ಅದಕ್ಕೆ ವಾರದ ಏನು
ಅದು ಮಿಡ್ಲ್ ಅಂದ್ರೆ ಯಾವುದು ಕೋಲ್ಡು ಇಲ್ಲ, ಹಾಟು ಇಲ್ಲ, ಮಧ್ಯದಲ್ಲಿ ಇರೋದು, ವಾರ ಅಲ್ಲ ಅಂತ ನ್ಯೂಟ್ರಲ್. ಈ ರಿವರ್ಸ್ ಇರುತ್ತೆ ಮತ್ತು ಮುಂದೆ ಹೋಗೋದಕ್ಕಂತ ಎರಡು ಗೇರ್ ಇರುತ್ತೆ, ಎರಡು ನ್ಯೂಟ್ರಲ್ದಾಗಿದೆ.
ಸರ್, ಈಗ Bjp ಬಂದ್ರೆ ಶುಭ ಸುದ್ದಿ ಏನಾದ್ರು ಸಿಗತ್ತಾ ಅಂತ ಪುನರ್ರಚನೆ ವೇಳೆ ನಿಮಗೆ ಶುಭ ಸುದ್ದಿ
ಯಾವುದು ಸಂದರ್ಭ ಬರಲಿ, ಬಂದಾಗ ಹೇಳ್ತೀನಿ.
ಕ್ಯಾಬಿನೆಟ್
ಈಗ ಯಾಕಂದ್ರೆ
ಏನಾದ್ರು ನಿಮ್ಗೆ ಶುಭ ಸೂಚನೆ ಸಿಗ್ತಾ?
ಹಬ್ಬ ಬರಲಿ, ಹಬ್ಬ ಬಂದಾಗ ಗುಬ್ಬಿ ಶೃಂಗಾರ ಆಗ್ತದೆ. ಹಬ್ಬ ಮುಂದಿರ್ತ ಗುಬ್ಬಿ ಶೃಂಗಾರ ಆಗೋ ಕೆಲಸ ಯಾಕೆ ಮಾಡ್ಬೇಕು? ಸಂದರ್ಭ ಬರಲಿ, ನೋಡೋಣ.
ಸರ್, ಮತ್ತೆ Belagavi D C C bank ಚುನಾವಣೆ ಆ, ಬೇರೆ ಏನಾದ್ರೂ ಅವಘಡಗಳಿಗೆ ಕಾರಣ ಆಗತ್ತಾ ಅಂತ ಹೇಳಿ ಹಿಂದೆ ಒಂದ್ಸಲಿ ಆಯ್ತು, ನೀವು
ಅದು ಪ್ರತಿ ವರ್ಷ ಇರುತ್ತೆ. ಅದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಪ್ರತಿಷ್ಠಿತವಾಗಿರ್ತಕ್ಕಂಥ ಒಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್. ಉಳಿದ ಎಲ್ಲ ಚುನಾವಣೆ ನಾವು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಈಜಿ ತಗೋತೀವಿ, ಡಿ ಸಿ ಸಿ ಬ್ಯಾಂಕ್ ಅಷ್ಟು ಈಜಿ ತಗೊಳ್ತಕ್ಕಂಥದ್ದಲ್ಲ. ಆದ್ರೆ ಎಲ್ಲರೂ ಕೂಡಿ.